ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನನಗೆ ನನ್ನ ಕಥೆಯನ್ನು ಕೇಳಿ ನೋಡಿ ಸಬ್ಸ್ಕ್ರೈಬ್ ಮಾಡಿ ನನಗೆ ಕಮೆಂಟ್ಸು ಲೈಕ್ಸು ಕೊಡ್ತಾ ಇರೋರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಇನ್ನು ಮುಂದೆ ನಿಮ್ಮ ಬೆಂಬಲ ಹೀಗೆ ಇರಲಿ. ನನ್ನ ಈ ಕಥೆ ಮುಗಿತಾ ಬಂತು. ಈ ಅಧ್ಯಾಯ ಇನ್ನೊಂದು ಅಧ್ಯಾಯ ಬಾಕಿ ಇದೆ ಅಷ್ಟೇ. ಪ್ಲೀಸ್ ನನ್ನ ಮುಂದಿನ ಕತೆಗೂ ನಿಮ್ಮ ಪ್ರೀತಿ ಅಭಿಮಾನ ಹೀಗೆ ಇರಲಿ. Shakha, Shakha, get up, get up my girl Shakha ಎಂದು ಅವಳನ್ನು ಎಚ್ಚರಿಸುತ್ತಿದ್ದರು ಡಾಕ್ಟರ್ ನೀರಜ. ಧಡಕ್ಕನೆ ಎದ್ದು ಕುಳಿತವಳು, ಮೇಡಮ್ ಮೇಡಮ್, ನಾನು ಹೋಗ್ಬೇಕ್ರಿ, ನಾನು ಅಲ್ಲಿ ಅಜ್ಜಿ, ಮೇಜರ್, ಪ್ಲೀಸ್ ಮೇಡಮ್ ನನ್ನ ಕಳಿಸಿಕೊಡ್ರಿ ಎಂದಿದ್ದಳು. ಅತ್ತು ಬಿಟ್ಟಿದ್ದಳು ವಿಶಾಖ. ಕಂಡ ಕನಸಿಗೆ ಬೆಚ್ಚಿ ಬೆದರಿ ಹೋಗಿದ್ದಳು ವಿಶಾಖ. ಆದರೆ ಅವಳಿಗೆ ತನ್ನ ಗತಜೀವನದ ನೆನಪಾಗಿತ್ತು ಅಚಾನಕ್ಕಾಗಿ. ತನ್ನ ಪ್ರೀತಿಪಾತ್ರ ಜೀವ ಅಪಾಯದಲ್ಲಿದೆ ಎಂಬುದು ಅವಳ ಉಸಿರನ್ನೇ ನಿಲ್ಲಿಸುವುದರಲ್ಲಿತ್ತು. ಕಂಡಿದ್ದು ಕನಸೇ ಇರಬಹುದು, ಆದರೆ ಅದು ಅವಳನ್ನು ನೋವು ಆತಂಕಕ್ಕೆ ನೂಕಿಬಿಟ್ಟಿತ್ತು. Cool down, cool down Shakha, okay okay, ಕಳಿಸೋಣ ಕಳಿಸೋಣ ನಿನ್ನ. ನಿನಗೆ ನೆನಪಾಯ್ತಾ ನೀನು ಎಲ್ಲಿದ್ದೆ ಅಂತ? ಹಾಂ, ಎಲ್ಲಿ ನಿನ್ನ ಊರು ಎಂದಿದ್ದರು ಡಾಕ್ಟರ್ ನೀರಜ. ಹಾಂ ಹಾಂ ರೀ ಮೇಡಮ್, ಅದು ನನ್ನ ಊರು ಬೆಳಗಾವಿ ಹತ್ತಿರ ಒಂದು ಹಳ್ಳಿ ರೀ. ಆದ್ರೆ ನಾನು ವಿರಾಜಪೇಟೆನಾಗ ಕೆಲಸ ಮಾಡ್ತಿದ್ದೆ ರೀ ಮೇಡಮ್. ನನಗೆ ಮೊದಲು ವಿರಾಜಪೇಟೆಗೆ ಕಳಿಸ್ರಿ ಮೇಡಮ್. ಅಲ್ಲಿ ಮೇಜರ್ ನನಗೆ ಕಾಳಜಿ ಆಗಾಕತ್ತದ್ರಿ. ಅಜ್ಜಮ್ಮ ಮೇಜರ್ ನಾನು ಇಲ್ದಂಗೆ ಕಂಗಾಲಾಗಿರ್ತಾರ. ನನ್ನ ಅಮ್ಮ ಮಾಮ ಭಗವಂತ ಏನಾಗದನೋ ಅಲ್ಲಿ ಕಥಿ. ಮೊದಲ ನಾನಲ್ಲಿ ಹೋಗ್ಬೇಕ್ರಿ ಮೇಡಮ್ ಎಂದಿದ್ದಳು ಹುಡುಗಿ ಗಾಬರಿ ಭಯ ಆತಂಕದಿಂದ. ನೋವಿನ ನಿಟ್ಟುಸಿರಿಟ್ಟರು ಡಾಕ್ಟರ್ ನೀರಜ. ಫೈನಲಿ ಹುಡುಗಿ ತನ್ನ ಗೂಡು ಸೇರುವ ದಿನ ಹತ್ತಿರವಾಯಿತು. ಇಷ್ಟು ದಿನ ನನ್ನ ಒಂಟಿತನಕ್ಕೆ ಜೊತೆಯಾಗಿದ್ದಳು ಹುಡುಗಿ. ಆದರೆ ಇನ್ನು ಮುಂದೆ ನನಗೆ ನಾನೇ ಅಷ್ಟೇ ಎನ್ನಿಸಿ ದುಃಖವಾಯಿತು ಅವರಿಗೆ. ಹಾಗಂತ ಹುಡುಗಿಯನ್ನ ಇಲ್ಲಿಯೇ ಇರು ಎಂದು ಹೇಳಲಾದೀತೆ? ಎಂದಿದ್ದರೂ ಅವಳು ಈ ಮನೆಯನ್ನು ಬಿಟ್ಟು ಹೋಗಬೇಕಾದವಳೇ ಎಂದುಕೊಂಡು ನಿಟ್ಟುಸಿರು ಬಿಟ್ಟರು ಡಾಕ್ಟರ್ ನೀರಜ. ಶಾಖಾ ನೋಡು, ನಾವು ನಾಳೆ ಬೆಳಗ್ಗೆನೇ ಹೊರಡೋಣ. ಮೈಸೂರಿಗೆ ಟಿಕೆಟ್ ಆನ್ಲೈನ್ ಬುಕ್ ಮಾಡ್ತೀನಿ. ಇವತ್ತು ಮಾತ್ರ ಸಮಾಧಾನವಾಗಿರು, ಸರಿನಾ ಎಂದು ಅವಳ ತಲೆ ಸವರಿ ಸಮಾಧಾನ ಮಾಡಿದ್ದರು ಡಾಕ್ಟರ್ ನೀರಜ. ಮೇಡಮ್, ಅದು ನನಗೆ ಒಂದು ಫೋನ್ ಹಚ್ಚಬೇಕಿತ್ರಿ ನಮ್ಮ ಮಾಮಾರಿಗ, ಹಂಗ ನಮ್ಮ ಅಜ್ಜಮ್ಮಂಗ. ನಾನಿಲ್ಲಿ ಬಂದು ಎಷ್ಟು ಟೈಮ್ ಆತೋ ಹೆಂಗೋ, ಅವರೆಲ್ಲ ಗಾಬರಿ ಆಗಿರ್ತಾರಲ್ಲ. ಇಲ್ಲ, ನಾನು ಹೋಗೇ ಬಿಟ್ಟೇನಿ ಅಂತಂದು. ಛೇ ಛೇ, ಬಿಡ್ತು ಅನ್ನು ಶಾಖಾ, ನಿನ್ನನ್ನು ಪ್ರೀತಿಸೋರು ಯಾರೂ ಹಾಗೆ ಅಂದುಕೊಳ್ಳಲ್ಲ.
ಅದ್ಸರಿ, ನಿನಗೆ ಆವತ್ತು ನನ್ನ ಕಾರಿಗೆ ಬಂದು ಸಿಕ್ಕಿಕೊಂಡಿದ್ದೆಯಲ್ಲ ನೀನು, ಆ ದಿನ ಏನಾಯಿತು ಎಂದು ಕೂಡ ನೆನಪಾಗಿರಬೇಕು ಅಲ್ವಾ? ಏನಾಯಿತು ಅವತ್ತು ಎಂದಿದ್ದರು ಕುತೂಹಲದಿಂದ ಅವರು. ಆ ಒಂದು ಘಟನೆಯ ನೆನಪಿನಿಂದಲೇ ಭಯದಲ್ಲಿ ಥರಥರ ನಡುಗಿಬಿಟ್ಟಿದ್ದಳು ವಿಶಾಖ. ಆ ದಿನದ ಘಟನೆ ಅವಳ ಕಣ್ಣ ಮುಂದೆ ಬಂದು ಬೆವರಿ ಹೋದಳು. ಮದುವೆ ಮಂಟಪದಲ್ಲಿ ತನ್ನ ಮದುವೆ ಪವನ್ ಜೊತೆಯಲ್ಲಿಯೇ ಎಂದು ದುಃಖ ಅಸಹಾಯಕತೆಯಿಂದಲೇ ಕುಳಿತಿದ್ದಳು ವಿಶಾಖ. ವಿಧಾನ್ ಬಂದು ಅವಳ ಕಿವಿಯಲ್ಲಿ ಉಸುರಿದ್ದ ಮಾತು ಅವಳ ಕಿವಿಯಲ್ಲಿ ಇನ್ನೂ ಹಾಗೆಯೇ ಇದೆ. ನನ್ನ ಕ್ಷಮಿಸಿಬಿಡು ಶಾಖ. ಖುಷಿಯಿಂದ ಕಂಗಳು ತುಂಬಿ ಬಂದಿತ್ತು ಅವಳಿಗೆ. ಇನ್ನೇನು ಅವಳ ಕೊರಳಿಗೆ ಅವನ ಹೆಸರಿನ ಮಾಂಗಲ್ಯ ಬೀಳಬೇಕು. ಅವನ ಫೋನ್ ರಿಂಗಣಿಸಿತ್ತು. ಎದ್ದು ನಡೆದು ಬಿಟ್ಟಿದ್ದ ಅವಳಿಗೆ ತನಗಾಗಿ ಕಾಯಲು ಹೇಳಿ. ಅವನು ಹೋದ 2 ಸೆಕೆಂಡ್ ಅಷ್ಟೇ ಆಗಿರಬೇಕು. ಅವಳ ಹತ್ತಿರ ಬಂದ ನಾಲ್ವರು ಆಗಂತುಕರು ಏನಾಯಿತೆಂದು ಅರ್ಥವಾಗುವುದರಲ್ಲೇ ಅವಳನ್ನು ಹೊತ್ತೊಯ್ದಿದ್ದರು. ಅವಳಿಗೆ ಎಚ್ಚರವಾದಾಗ ಯಾವುದೋ ನಿರ್ಜನ ಪ್ರದೇಶದಲ್ಲಿದ್ದಳು. ಉಸಿರು ನಿಂತಂತಾಯಿತು ಅವಳಿಗೆ. ಸುತ್ತಲೂ ಕಾರ್ಗತ್ತಲು. ಯಾವುದೋ ಪಾಳು ಬಿದ್ದ ಮನೆ ಅದಾಗಿತ್ತು. ಹೊರಗಿನಿಂದ ಯಾರದೋ ಮಾತುಗಳು ಅಸ್ಪಷ್ಟವಾಗಿ ಕೇಳಿಸುತ್ತಿದ್ದವು. ಇವಳಿಗೆ ಏನು ಮಾಡಬೇಕೆಂದೇ ತಿಳಿಯಲಿಲ್ಲ. ಭಯ, ಗಾಬರಿ. ಪುಣ್ಯಕ್ಕೆ ಅವಳ ಕೈಕಾಲು ಕಟ್ಟಿರಲಿಲ್ಲ. ಆದರೆ ಕೈಕಾಲೆಲ್ಲ ವಿಪರೀತ ಉರಿಯುತ್ತಿತ್ತು ಅವಳಿಗೆ. ಬಹುಶಃ ಕೈಕಾಲು ಕಟ್ಟಿ ಕರೆತಂದಿದ್ದರಿಂದ ಇರಬೇಕು. ನಿಧಾನವಾಗಿ ಎದ್ದು ಆ ಮನೆಯ ಮುರುಕಲು ಬಾಗಿಲಿನ ಸಂದಿಯಿಂದ ಇಣುಕಿದ್ದಳು. ಯಾರೋ ಐದಾರು ದಾಂಡಿಗರು ಬಾಟಲಿ ಹಿಡಿದು ಕುಡಿದು ತೂರಾಡುತ್ತಾ ಮಾತನಾಡುತ್ತಿದ್ದರು, ಮೈಮೇಲಿನ ಪ್ರಜ್ಞೆ ಇಲ್ಲದಂತೆ. ಯಾವುದೋ ಮೇಡಂ ಹೇಳಿದ್ದರಿಂದ ಅವಳನ್ನ ಎತ್ತಿಕೊಂಡು ಬಂದಿದ್ದರು ಅವರು. ಕೇಳಿದವಳಿಗೆ ಆಶ್ಚರ್ಯ, ಭಯ ಎರಡೂ ಆಗಿತ್ತು. ನಾನ್ಯಾರಿಗೇನು ಮಾಡೇನಿ? ನನ್ನ ಮ್ಯಾಲ ಅದೇನು ದ್ವೇಷ ಇರ್ತದ ಯಾರಿಗ? ಅದೂ ಅಲ್ದ ಈ ಊರು, ಜನ ಎಲ್ಲರೂ ಹೊಸಬರದಾರ ನನಗ. ಅಂಥದ್ರಾಗ ನನ್ನ ಯಾರು ಎತ್ಕೊಂಡು ಹೋಗಾಕ ಹೇಳಿರ್ತಾರ? ಬಗೆಹರಿಯಲಿಲ್ಲ ಅವಳಿಗೆ. ಆದರೆ ಅವಳ ಬಳಿ ಸಮಯ ಹೆಚ್ಚು ಇರಲಿಲ್ಲ. ಅವರು ಕುಡಿದು ತೂರಾಡುತ್ತಿರುವುದೇ ಸರಿಯಾದ ಸಮಯ ತಾನು ತಪ್ಪಿಸಿಕೊಳ್ಳಲು ಎನಿಸಿ ಸುತ್ತಲೂ ಆ ಕತ್ತಲೆಯಲ್ಲಿಯೇ ತಡಕಾಡಿದ್ದಳು. ಯಾವುದೋ ಒಂದು ಸಂಧಿ ಕಂಡಿತ್ತು ಅವಳಿಗೆ. ತೆವಳಿಕೊಂಡೇ ಅತ್ತ ನಡೆದವಳು ಸರಿಯಾಗಿ ನೋಡಿದ್ದಳು. ಎರಡು ಮರದ ಹಲಗೆಯನ್ನು ಕೂರಿಸಿ ಮೊಳೆ ಹೊಡೆದಿದ್ದರು ಅದಕ್ಕೆ. ತನ್ನ ಶಕ್ತಿಯನ್ನೆಲ್ಲ ಪ್ರಯೋಗಿಸಿ ಅದನ್ನು ಕಳಚಲು ಪ್ರಯತ್ನಪಟ್ಟು ಎಷ್ಟೋ ಸಮಯದ ಬಳಿಕ ಯಶಸ್ವಿಯಾಗಿದ್ದಳು. ಆದರೆ ಮರದ ತುಂಡು ಬಿದ್ದ ಶಬ್ದ ಕೇಳಿಸಿಬಿಟ್ಟಿತ್ತು ಹೊರಗಿದ್ದವರಿಗೆ. ಗಾಬರಿಯಿಂದ ಆ ಸಂದಿಯಿಂದ ಹೊರಗೆ ತೂರಿಕೊಂಡವಳು ಅಂತಹ ಗೌ ಎನ್ನುವ ಕತ್ತಲೆಯಲ್ಲೇ ಕಾಲು ಕರೆದುಕೊಂಡು ಹೋದತ್ತ ಒಂದೇ ಉಸಿರಿನಲ್ಲಿ ಓಡತೊಡಗಿದ್ದಳು ಹುಡುಗಿ. ಅವಳ ಹಿಂದೆಯೇ ಬಂದಿದ್ದರು ದಾಂಡಿಗರು ಕೂಡ. ಅದು ಯಾವುದೋ ಕಾಡಿನಂಥ ಪ್ರದೇಶವಾದ್ದರಿಂದ ಮೈಕೈ ಎಲ್ಲ ಗಾಯವಾಗಿತ್ತು. ತೊಟ್ಟಿದ್ದ ಸೀರೆ ಕೂಡ ಅಲ್ಲಲ್ಲಿ ಹರಿದಿತ್ತು. ಆಗಲೇ ಓಡಿ ಓಡಿ ಯಾವುದೋ ರಸ್ತೆಗೆ ತಲುಪಿದ್ದವಳು ಯಾವುದೋ ಕಾರಿಗೆ ಅಡ್ಡ ಬಂದು ಬಿಟ್ಟಿದ್ದಳು ವಿಶಾಖ. ಎಲ್ಲ ಘಟನೆಗಳನ್ನು ಡಾಕ್ಟರ್ ನೀರಜಾ ಹತ್ತಿರ ಹೇಳುತ್ತಾ ಕಣ್ಣೀರಿಟ್ಟಿದ್ದಳು ಹುಡುಗಿ.
ಕೇಳಿದವರಿಗೆ ಅವಳ ಸ್ಥಿತಿ ನೆನೆದು ಬೇಸರವಾಗಿತ್ತು. ಹಾಗಾದರೆ ಯಾರಿರಬಹುದು ಆ ಹೆಂಗಸು? ಒಂದು ವೇಳೆ ನೀನು ಮತ್ತೆ ಅಲ್ಲಿಗೆ ಹೋದರೆ ಏನಾದರೂ ಅಪಾಯ ಮಾಡಿದರೆ ಎಂದಿದ್ದರು ಗಾಬರಿಯಿಂದ ನೀರಜ. ಏನಾರ ಆಗ್ಲಿರಿ ಮೇಡಮ್, ನಾನಂತೂ ಹೋಗಾಕ ಬೇಕ್ರಿ ಎಂದು ಹಠ ಹಿಡಿದಿದ್ದಳು ಹುಡುಗಿ. ನಾಳೆ ಕರೆದುಕೊಂಡು ಹೋಗುವ ಮಾತು ಕೊಟ್ಟು ಅವಳು ಕೊಟ್ಟ ನಂಬರ್ಗೆ ಫೋನಾಯಿಸಿದ್ದರು ಡಾಕ್ಟರ್ ನೀರಜ. ಹೇಳತೀರದ ಖುಷಿಯಲ್ಲಿದ್ದಾರೆ ಆ ಬಂಗಲೆಯಲ್ಲಿ ಎಲ್ಲರೂ. ತಮ್ಮ ಪ್ರೀತಿಪಾತ್ರ ಜೀವ ಇಂದು ಮನೆಗೆ ಮರಳುತ್ತಿದೆ. ಅಜ್ಜಮ್ಮ, ಇವತ್ತು ನಂಗೆಷ್ಟು ಖುಷಿ ಆಯ್ತಾದೆ ಗೊತ್ತಾ? ನಮ್ಮಕ್ಕ ಬತ್ತಾದೆ ಮನೆಗೆ. ನಂಬಕ್ಕೆ ಆಯ್ತಾ ಇಲ್ಲ ಅಜ್ಜಮ್ಮ. ಎಲ್ಲೋ ಇನ್ಯಾವತ್ತೂ ನಾವವ್ರನ್ನ ನೋಡೋಕೆ ಆಗಕ್ಕಿಲ್ವೇನೋ ಅನ್ಕೊಂಬಿಟ್ಟಿದ್ದೆ ಕಣಜ್ಜಮ್ಮ. ನಮ್ಮನೆಯ ಸುಖ ಸಂತೋಷ ಎಲ್ಲ ಅವ್ರ ಜೊತೆನಾಗೆ ಹೊಂಟೋಯ್ತು ಅನ್ಕೊಬಿಟ್ಟಿದ್ದೆ. ಸದ್ಯ ಭಗವಂತ ದೊಡ್ಡೋನು, ನಮ್ಮನೆ ಲಕ್ಷ್ಮಿ ಮತ್ತೆ ಬತ್ತಾವಳೆ. ದೇವರಿಗೆ ತುಪ್ಪದ ದೀಪ ಹಚ್ಕತೀನಿ ಇರಿ ಅಜ್ಜಮ್ಮ. ದೇವರ ಮನೆಗೆ ಓಡಿದ್ದ ಗೋಪಿ ಖುಷಿಯಿಂದ. ರಾತ್ರಿ ಬಂದ ಒಂದು ಫೋನು ಕಾಲು ಆ ಮನೆಯವರ ಲವಲವಿಕೆಯನ್ನು, ಖುಷಿಯನ್ನು, ಸಂಭ್ರಮವನ್ನು ಮರಳಿಸಿತ್ತು ಮತ್ತೆ. ಕಾಲೆತ್ತಿದ್ದ ಗೋಪಿಯಂತೂ ನೀರಜ ಹೇಳಿದ ವಿಷಯ ಕೇಳಿ ಖುಷಿಯಿಂದ ಕಣ್ಣೀರಿಟ್ಟು ಬಿಟ್ಟಿದ್ದ. ಮೊದಲು ನಂಬಿಕೆಯೇ ಬಂದಿರಲಿಲ್ಲ ಅವನಿಗೆ. ಅವನ ಅಕ್ಕ ವಿಶಾಖ ಸ್ವತಃ ಮಾತನಾಡಿದ ಮೇಲೆಯೇ ಅವನು ನಂಬಿದ್ದು. ಅಣ್ಣ, ನಾ ವಿಶಾಖ ಮಾತಾಡಕತ್ತೀನಿ, ಹೆಂಗದಿರಿ? ಅಜ್ಜಮ್ಮ ಅಪ್ಪವರು ಹೆಂಗದರ? ನಾಳೆ ಬರಾಕತ್ತೀನಿ ನಾನು ಹೊಳ್ಳಿ ಮನೀಗ ಎಂದಿತ್ತು ಹುಡುಗಿ ತನ್ನ ಮಾಮೂಲಿಯ ಸಣ್ಣ ಧ್ವನಿಯಲ್ಲಿ ಸಾವಧಾನವಾಗಿ. ಅಕ್ಕ, ನೀವೇ ಮಾತಾಡ್ತಾ ಇರೋದಾ? ಎಲ್ಲಿ ಹೊಂಟೋಗ್ಬಿಟ್ಟಿದ್ರಿ ಅಕ್ಕೋ? ನೀವಿಲ್ಲದೆ ಈ ಮನೆ ಹೆಂಗಾಗದೆ ಗೊತ್ತೈತಾ ನಿಮಗೆ? ಅದು ಹಾಳಾಗಲಿ ನಮ್ಮ ಅಣ್ಣ, ಹೋಗ್ಲಿ ಬಿಡಿ, ಹೆಂಗೋ ಮತ್ತೆ ಬರ್ತಾ ಇದ್ದೀರಲ್ಲ, ಇನ್ಮುಂದೆ ಎಲ್ಲನೂ ಸರೋಯ್ತದೆ. ಬನ್ನಿ ಬನ್ನಿ ಅಕ್ಕ, ನಿಮ್ಮನೆಗೆ ನೀವು ಬರೋದಕ್ಕೆ ಕೇಳಬೇಕಾ ಅಕ್ಕ? ಎಷ್ಟು ಖುಷಿ ಆಯ್ತಾ ಅದೇ ನನಗೆ ಗೊತ್ತೈತಾ? ಬಡಬಡಿಸಿದ್ದ ಗೋಪಿ ಆನಂದದಿಂದ. ಭವಾನಮ್ಮನವರಂತೂ ಖುಷಿಗೆ ಅತ್ತೇ ಬಿಟ್ಟಿದ್ದರು. ಕಾರ್ಯಪ್ಪನವರಿಗೂ ಮತ್ತೆ ಯೌವನ ಮರಳಿದಂತಿತ್ತು. ವೀಲ್ ಚೇರಲ್ಲಿ ಕುಳಿತೇ ಮನೆಯನ್ನೆಲ್ಲ ಆಳುಗಳಿಂದ ಶೃಂಗರಿಸುವ ಕಾರ್ಯ ಮಾಡಿಸುತ್ತಿದ್ದರು ಅವರು. ಗೋಪಿ ವಿಧಾನ್ಗೆ ವಿಷಯ ಮುಟ್ಟಿಸಲು ಅವನಿಗೆ ಕಾಲ್ ಮಾಡಿ ಸೋತಿದ್ದ. ಅವನಿಗೆ ಕಾಲ್ ಹೋಗುತ್ತಿರಲಿಲ್ಲ. ಛೇ, ಈ ಅಣ್ಣಂಗ್ಯಾಕೆ ಕಾಲ್ ಹೋಯ್ತಾ ಇಲ್ಲ? ನಮ್ಮಕ್ಕ ಮತ್ತೆ ಬರ್ತಿರೋ ವಿಷಯ ಕೇಳಿದ್ರೆ ಅವರೆಷ್ಟು ಖುಷಿ ಪಡೋರೋ. ಈಗಲಾದರೂ ಅಣ್ಣ ಕುಡಿಯೋದು ಬಿಟ್ಬಿಟ್ಟು ಖುಷಿಯಾಗಿರಲಿ ಹಾರೈಸಿದ್ದ ಗೋಪಿ. ಅಂತೂ ಮನೆಯವರೆಲ್ಲ ಅವಳ ಬರುವಿಕೆಯನ್ನೇ ಚಾತಕ ಪಕ್ಷಿಯಂತೆ ಕಾಯುತ್ತಿದ್ದರು. ಕೊನೆಗೂ ಅವರ ಕಾಯುವಿಕೆ ಅಂತ್ಯವಾಗುವ ಘಳಿಗೆ ಬಂದಿತ್ತು. ವಿಶಾಖ, ಡಾಕ್ಟರ್ ನೀರಜ ಬಂದು ತಲುಪಿದ್ದರು ಅವರ ಮನೆಯ ಅಂಗಳವನ್ನು. ಮನೆಯ ಆವರಣವನ್ನು ನೋಡಿ ಖುಷಿಯಿಂದ ಕಣ್ಣರಳಿಸಿದ್ದರು ನೀರಜ. ಸೋ ಬ್ಯೂಟಿಫುಲ್ ಉದ್ಗರಿಸಿದ್ದರು ಅವರು.
ವಿಶಾಖಗಂತೂ ಖುಷಿಯಿಂದ ಕಣ್ಣೀರು ಬಂದುಬಿಟ್ಟಿತ್ತು. ಅಕ್ಕ ಬಂದ್ರ ಅಂತುವೇ, ನನಗೆ ಎಷ್ಟು ಖುಷಿ ಆಯ್ತದೆ ಗೊತ್ತೈತಾ ನಿಮಗೆ? ಅಜ್ಜಮ್ಮ ಅಣ್ಣ ಎಲ್ಲ ಕಾಯ್ತಾವ್ರೆ ಅಲ್ಲಿ, ನಿಮ್ಮಮ್ಮ ಮಾವ ಎಲ್ಲನೂ ಬತ್ತಾವ್ರೆ ಈಗ ಎನ್ನುತ್ತಾ ಓಡೋಡಿ ಬಂದಿದ್ದ ಅವರಿದ್ದಲ್ಲಿಗೆ ಗೋಪಿ. ಡಾಕ್ಟರ್ ನೀರಜ ಎಲ್ಲವನ್ನ ನೋಡುತ್ತಾ ಬಾಕಿಯಾಗಿ ಬಿಟ್ಟಿದ್ದರು. ಅವನ ಮಾತಿಗೆ ಬರಿದೇ ಮುಗುಳ್ನಗು ಬೀರಿದ್ದಳು ಹುಡುಗಿ. ಈವಕ್ಕ ಯಾವಾಗಲೂ ಬದಲಾಗಕ್ಕಿಲ್ವೇನೋ, ಮಾತು ಕಡಿಮೆ, ಬರೀ ನಗೂಲೇ ಎಲ್ಲ ಪ್ರಶ್ನೆಗೂ ಉತ್ತರಿಸ್ತಾರೆ ಅಷ್ಟೇಯ ಎಂದುಕೊಂಡ ಗೋಪಿ. ಈಗ ಅವಳ ಜೊತೆಗೆ ಇದ್ದವರನ್ನ ಗಮನಿಸಿ ತಲೆ ಕೆರೆದುಕೊಂಡು ಪೆಚ್ಚು ನಗು ನಕ್ಕಿದ್ದ. ಕ್ಷಮಿಸಿ, ನಮ್ಮಕ್ಕ ಬಂದ ಖುಷಿನಾಗೆ ನಾನೇನು ಗಮನಿಸಲೇ ಇಲ್ಲ. ಬನ್ನಿ ಬನ್ನಿ, ನಿಮ್ಮಿಂದ ನಮ್ಮಕ್ಕ ಮತ್ತೆ ನಮಗೆ ಸಿಗೋ ಹಂಗಾಯ್ತು, ಶಾನೆ ಧನ್ಯವಾದ ನಿಮಗೆ ಎಂದಿದ್ದ ಅವನು ಖುಷಿಯಿಂದ. ಸೈನ್ಯದಿಂದ ಮನೆಯಂಗಳಕ್ಕೆ ಬಂದಿದ್ದಾನೆ ವಿಧಾನ್ 3 ತಿಂಗಳ ನಂತರ. ಈ 3 ತಿಂಗಳನ್ನೂ ಕೂಡ ಒಂದೊಂದು ಕ್ಷಣವನ್ನು ಒಂದೊಂದು ಯುಗದಂತೆ ಕಳೆದಿದ್ದಾನೆ ಅವನು. ಗೋಪಿ ಕಾಲ್ ಮಾಡಿ ಅವನ ಶಾಖ ಮರಳಿ ಬಂದ ವಿಷಯವನ್ನು ಹೇಳಿದಾಗಿನಿಂದ ಅಲ್ಲಿ ಅವನ ದೇಹವಿದ್ದರೂ ಮನಸ್ಸೆಲ್ಲ ಇಲ್ಲೇ ಇದೆ. ನಂಬಲಾಗದೆ ಕಣ್ಣೀರಿಟ್ಟಿದ್ದ ಅವನು. ಆದರೂ ಅವನಿಗೆ ನಂಬಿಕೆ ಇದ್ದೇ ಇತ್ತು, ತನ್ನ ಶಾಖ ಮರಳಿ ಬಂದೇ ಬರುತ್ತಾಳೆ ಎಂದು. ಆ ನಂಬಿಕೆ ನಿಜವಾಗಿತ್ತು. ಅವನ ಜೀವ ತಂಪಾಗಿತ್ತು ವಿಷಯ ಕೇಳಿ. ಇಂದು ತಾನು ಅವಳನ್ನು ನೋಡುತ್ತಿದ್ದೇನೆ, ಕಣ್ಣಾರ ಕಾಣುತ್ತೇನೆ ಅವಳನ್ನು ಎಂಬ ಯೋಚನೆಯಿಂದಲೇ ಅವನ ಹೃದಯ ಬಡಿತ ಏರಿತ್ತು. ಒಳಬಂದು ಸುತ್ತಲೂ ನೋಡುತ್ತಿದ್ದಾನೆ ಮೇಜರ್ ವಿಧಾನ್ ಕಾರ್ಯಪ್ಪ. ಗೋಪಿ ಹಿತ್ತಲಲ್ಲಿ ಏನೋ ಕೆಲಸ ಮಾಡುತ್ತಿದ್ದ. ಭವಾನಮ್ಮ ಕಾರ್ಯಪ್ಪನವರು ಇನ್ನೂ ಹೊರಗೆ ಬಂದಿರಲಿಲ್ಲ. ಬೆಳ್ಳಂಬೆಳಗ್ಗೆ ಬಂದಿದ್ದಾನೆ ಅವನು. ಅವನ ಆಗಮನದ ವಿಷಯ ಯಾರಿಗೂ ಗೊತ್ತೇ ಇರಲಿಲ್ಲ. ಅದಕ್ಕೇ ಮನೆ ಹೀಗಿದೆ, ಇಲ್ಲದಿದ್ದರೆ ಮನೆ ತುಂಬ ಸಂಭ್ರಮವೇ ಇರುತ್ತಿತ್ತು. ಸುತ್ತ ನೋಡಿದವನಿಗೆ ಯಾರೂ ಕಣ್ಣಿಗೆ ಬೀಳಲಿಲ್ಲ. ಅಡುಗೆ ಮನೆಯಲ್ಲಿ ಯಾವುದೋ ಕೆಲಸ ಮಾಡುತ್ತಿದ್ದ ಹುಡುಗಿ ಹೊರಗೆ ಬಂದಿದ್ದಾಳೆ. ತನ್ನ ಕಂಗಳನ್ನು ತಾನೇ ನಂಬಲಾಗಲಿಲ್ಲ ಅವಳಿಂದ. ಮೇಜರ್ ಸಣ್ಣಗೆ ಉಸುರಿದವಳ ಎದೆಬಡಿತದ ಸದ್ದು ಅವಳಿಗೇ ಕೇಳಿಸುವಷ್ಟು ಜೋರಾಗಿತ್ತು. ಸೇನಾ ಸಮವಸ್ತ್ರದಲ್ಲಿ ಇರುವ ಭವ್ಯ ಆಕೃತಿಯನ್ನ ತನ್ನ ಕಂಗಳಲ್ಲಿ ಮನಸಾರ ತುಂಬಿಕೊಂಡಳು ಹುಡುಗಿ. ಅವನ ಸ್ಥಿತಿಯೇನೂ ಇವಳಿಗಿಂತ ಭಿನ್ನವಾಗಿರಲಿಲ್ಲ. ತನಗಿನ್ನು ಅವಳು ಗಗನಕುಸುಮ, ತನ್ನ ಬಾಳು ಕತ್ತಲಾಗಿ ಹೋಯಿತು ಮತ್ತೆ ಎಂದುಕೊಂಡವನಿಗೆ ಅವನ ಪ್ರೇಮದ ಹೂವು ಮತ್ತೆ ಅವನ ಮಡಿಲಿಗೆ ಬಂದು ಬಿದ್ದಿದೆ. ಹೇಳಲಾರದ ಭಾವನೆಯಿಂದ ತತ್ತರಿಸಿ ಹೋಗುತ್ತಿದ್ದ ವಿಧಾನ್. ಎಚ್ಚೆತ್ತ ಹುಡುಗಿ ತಲೆ ತಗ್ಗಿಸಿ ಸರ್ರನೆ ಅಡುಗೆ ಮನೆಯತ್ತ ನಡೆದಿದ್ದಳು. ಯಾವುದೋ ಕನಸಿನಿಂದ ಎಚ್ಚೆತ್ತ ಪರಿಸ್ಥಿತಿ ವಿಧಾನ್ಗೆ. ಸರಸರನೆ ಅಡುಗೆ ಮನೆಯತ್ತ ನಡೆದು ಅವಳ ಹಿಂದೆ ನಿಂತು ಬಿಟ್ಟಿದ್ದ ಅವನು. ಶಾಖ ಆದಷ್ಟು ಮೃದುವಾಗಿ ಉಸುರಿದ್ದ ಅವಳ ಕಿವಿಯ ಸಮೀಪದಲ್ಲೇ. ಅವನ ಬಿಸಿ ಉಸಿರಿನ ಶಾಖ ಅವಳ ಕೊರಳ ಒನಪಿಗೆ ಬಡಿದಿತ್ತು. ಯಾವುದೋ ಅರಿಯದ ಭಾವನೆ. ಎಚ್ಚೆತ್ತ ಹುಡುಗಿ ಸರಿದು ಹೋಗಲು ನೋಡಿದ್ದಳು. ಥಟ್ಟನೆ ಅವಳ ಕೈ ಹಿಡಿದು ತನ್ನತ್ತ ಎಳೆದುಕೊಂಡು ಬಿಟ್ಟಿದ್ದ ವಿಧಾನ್. ಸೀದಾ ಅವನ ಹರವಾದ ಎದೆಗೆ ಬಂದು ಬಿದ್ದಿತ್ತು ಹುಡುಗಿ. ಅವನ ಹಠಾತ್ ಚರ್ಯೆಗೆ ತನ್ನ ಅಗಲವಾದ ಕಂಗಳನ್ನು ಅರಳಿಸಿ ತಲೆ ಎತ್ತಿ ಅವನನ್ನೇ ನೋಡಿದ್ದಳು ಗಾಬರಿಯಿಂದ. ಏಯ್ ಹುಡುಗಿ, ನನಗೆ ನಾನು ಮಾತಾಡೋವಾಗ ಬೆನ್ನು ಹಾಕಿ ಹೋಗೋರನ್ನ ಕಂಡ್ರೆ ಆಗಲ್ಲ ಅಂತ ಗೊತ್ತಲ್ಲ ನಿಂಗೆ? ಮತ್ತೆ ಮತ್ಯಾಕೆ ಓಡೋದು ನೀನು? ಹಾಂ, ಮಾತಾಡು, ಬಾಯಿ ಬಿಡು. ಸಣ್ಣಗೆ ಗದರಿದವನು ಅವಳ ದುಂಡುಗೆನ್ನೆಯನ್ನು ಮುತ್ತಿಕ್ಕುತ್ತಿದ್ದ ಮುಂಗುರುಳನ್ನು ನಿಧಾನವಾಗಿ ಅವಳ ಕಿವಿಯ ಹಿಂದೆ ಸರಿಸಿದ್ದ ವಿಧಾನ್. ಕಂಪಿಸಿಬಿಟ್ಟಳು ಹುಡುಗಿ. ಅವನಿಗೂ ಮೈಯೆಲ್ಲ ನಡುಕ. ಸರ್ರನೆ ಅವಳಿಂದ ದೂರ ಸರಿದವನು ಹಿಂದೆ ತಿರುಗಿ ನಡೆದು ಬಿಟ್ಟಿದ್ದ. ಸರಾಗವಾಗಿ ಉಸಿರಾಡಿದ್ದಳು ಹುಡುಗಿ ಈಗ. ಭವಾನಿ ನಿವಾಸ. ಆ ಅರಮನೆಯ ತುಂಬ ಸಡಗರ ಸಂಭ್ರಮ ಮತ್ತೊಮ್ಮೆ ಇಂದು ಮನೆ ಮಾಡಿದೆ. ಎಲ್ಲವೂ ಅವರು ಎಣಿಸಿದಂತೆಯೇ ಜರುಗುತ್ತಿದೆ. ವಿಧಾನ್ ವಿಶಾಖಾರ ವಿವಾಹ ಮತ್ತೊಮ್ಮೆ ನಿಶ್ಚಯವಾಗಿದೆ.